Hi friends, welcome back to my channel. ಎಲ್ಲ ಗೃಹಲಕ್ಷ್ಮಿಯರಿಗೆ ಒಂದು ಭರ್ಜರಿ ಸಿಹಿ ಸುದ್ದಿ ಇದೆ ಅಂತಲೇ ಹೇಳ್ಬೋದು. ಏನು ಸಿಹಿ ಸುದ್ದಿ ಇದೆ, ಹಾಗೆ ಇನ್ನು ಯಾರ್ಯಾರಿಗೆ 11ನೇ ಕಂತಿನ ಹಣ ಬಂದಿಲ್ಲ ಅವ್ರಿಗಾಗಿರ್ಬೋದು, ಅಥವಾ ಇನ್ನು 12 ಮತ್ತು 13ನೇ ಕಂತಿನ ಹಣ ಇನ್ನು ಯಾವಾಗ ಬರುತ್ತೆ ಅಂತ ಸುಮಾರು ಜನ ಕೇಳ್ತಾ ಇದ್ರಿ. ಅದ್ರ ಬಗ್ಗೆ ಮಾಹಿತಿ ಆಗಿರ್ಬೋದು, ಅದ್ರ ಬಗ್ಗೆ ನಮ್ಮ ಸರ್ಕಾರ ಏನು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ, ಕಂಪ್ಲೀಟ್ ಮಾಹಿತಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ವಿಡಿಯೋನ ಕೊನೆವರೆಗೂ ನೋಡಿ ಆಯಿತಾ, ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ. ನೀವು ಮಧ್ಯದಲ್ಲಿ ಓಡಿಸ್ಕೊಂಡು ನೋಡೋದಾಗಲಿ ಸ್ಕಿಪ್ ಮಾಡೋದಾಗಲಿ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಮಾಹಿತಿ ಅರ್ಥ ಆಗೋದಿಲ್ಲ ಫ್ರೆಂಡ್ಸ್. ಸೊ ಹೀಗಾಗಿ ವಿಡಿಯೋ ಕೊನೆವರೆಗೂ ನೋಡಿ ಆಯಿತಾ. ಇದೇ ಮೊದಲನೇ ಬಾರಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾವು ಹೊಸದಾಗಿ ನಮ್ಮ ಸರ್ಕಾರದಿಂದ ಬಂದಿರೋ ಅಪ್ಡೇಟ್ನ ನಾವು ಯಾವುದೇ ವಿಡಿಯೋ ಮಾಡಿ ತಿಳಿಸಿದ್ರೂ ವಿಡಿಯೋ ನೀವೇ ಮೊದಲನೇ ಬಾರಿ ನೋಡ್ಬೋದು, ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಆ್ಯಂಡ್ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರ್ಯಾರು ನೋಡ್ತಾ ಇದ್ದೀರಾ ನಮ್ಮ ವಿಡಿಯೋನ, ತಮ್ಮೆಲ್ಲರಿಗೂ thank you so much ಹೇಳ್ತಾ, ಸುಮಾರು ಜನಕ್ಕೆ 11ನೇ ಕಂತಿನ ಹಣನೇ ಬಂದಿಲ್ಲ ಅಂತ ಕೇಳ್ತಾ ಇದ್ರಿ. ಸೊ ಅವ್ರು ಏನು ಮಾಡಬೇಕು, ಇಲ್ಲ ಗೃಹಲಕ್ಷ್ಮಿ ಯೋಜನೆದ ಅಪ್ಲಿಕೇಶನ್ ಡಿಲೀಟ್ ಆಗಿದೆ ಅಲ್ವಾ, ಡಿಲೀಟ್ ಆಗಿದೆ ಅಂತಲೂ ಎಲ್ಲ ಮಾಧ್ಯಮದಲ್ಲಿ ಕೂಡ ಸುದ್ದಿ ಹರಿದಾಡ್ತಿದೆ. ಬಟ್ ನಮ್ಮ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ದಾರೆ, ಸರಿನಾ? ಯಾರದೇ ಅಪ್ಲಿಕೇಶನ್ ಕೂಡ ಡಿಲೀಟ್ ಆಗಿಲ್ಲ ಫ್ರೆಂಡ್ಸ್, ಸರಿನಾ? ಯಾರ್ಯಾರು ಇನ್ಕಮ್ ಟ್ಯಾಕ್ಸ್ ಪೇಯರ್ ಇರ್ತಾರೆ ಅವ್ರಿಗೆ ಅವ್ರದ್ದೆಲ್ಲ ಅಪ್ಲಿಕೇಶನ್ ಹಾಕೋವಾಗಿನೇ ಅವ್ರದ್ದು ರಿಜೆಕ್ಟ್ ಆಗಿರುತ್ತೆ, ಸರಿನಾ? ಅವ್ರ ಅಪ್ಲಿಕೇಶನೇ ತಗೊಳ್ಳೋದಿಲ್ಲ. ಹಾಗಾಗಿ ಯಾರ್ಯಾರು ಆ ಥರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆಗಿರೋ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದರೆ ಯಾರು ಭಯ ಪಟ್ಕೋಬೇಡಿ, ಯಾರ್ದು ಅಪ್ಲಿಕೇಶನ್ ಡಿಲೀಟ್ ಆಗಿಲ್ಲ ಫ್ರೆಂಡ್ಸ್, ಸರಿನಾ? ಏನೋ ಒಂದು ತಾಂತ್ರಿಕ ಸಮಸ್ಯೆಯಿಂದ ನಿಮಗೆ ಹಣ ತಲುಪಿಲ್ಲದೆ ಇರ್ಬೋದು, ಬಟ್ ಅದಕ್ಕೆ ಏನು ಮಾಡಬೇಕು, ನಿಮ್ಮ ಹತ್ತಿರದೇ ಇರುವ ಕಚೇರಿಗಳಿಗೆ ಹೋಗಿ ವಿಚಾರಿಸಿ, ನಿಮ್ಮ DDPನ ಚೆಕ್ ಮಾಡಿ, ಸ್ಟೇಟಸ್ ಚೆಕ್ ಮಾಡಿ ಗೊತ್ತಾಗುತ್ತೆ. ಇಲ್ಲ ಅಂದರೆ ಸ್ವಲ್ಪ ವೇಟ್ ಮಾಡಿ, ತಾಂತ್ರಿಕ ಸಮಸ್ಯೆಯಿಂದ ಬರ್ದೇನೂ ಇರ್ಬೋದು, ಸಮಸ್ಯೆ ಎಲ್ಲ ಸರಿ ಹೋದ್ಮೇಲೆ ನಿಮ್ಮ ಅಕೌಂಟ್ಗೆ ಹಣ ಬರುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನು 12 13ನೇ ಕಂತಿನ ಹಣನೂ ಬಂದಿಲ್ಲ ಸುಮಾರು ಜನಕ್ಕೆ ಅಂತ ಕೂಡ ಹೇಳ್ತಾ ಇದ್ರಿ. ಸೊ ಅದು ಕೂಡ ಅಷ್ಟೇ, ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆಗಿರುವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ತಿಳಿಸ್ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಮಾಹಿತಿನೂ ಕೂಡ ಕೊಟ್ಟಿದ್ದಾರೆ. ಏನು ಸ್ಪಷ್ಟನೆ ಕೊಟ್ಟಿದ್ದಾರೆ ಅಂತಂದರೆ, ಗೌರಿ ಗಣೇಶ ಹಬ್ಬದ ಒಳಗಡೆನೆ ಎಲ್ಲರಿಗೂ ತಲುಪಿಸ್ತೀವಿ ನಾವು ಹಣನ ಅಂತ ಹೇಳಿದ್ದಾರೆ. ಏನೋ ಒಂದು ಚಿಕ್ಕ ಪುಟ್ಟ ತಾಂತ್ರಿಕ ಸಮಸ್ಯೆಯಿಂದ ಹಣ ಬಿಡುಗಡೆ ಆಗಿಲ್ಲ, ಆದರೆ ಆದಷ್ಟು ಬೇಗನೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮೇ ಬಿ 12ನೇ ಕಂತು ಬಿಟ್ಟಾದ್ಮೇಲೆ 13ನೇ ಕಂತು ಬಿಡ್ಬೋದೇನೋ ಗೊತ್ತಿಲ್ಲ, ಆದರೆ ನಮ್ಮ ಸರ್ಕಾರ ಸ್ಪಷ್ಟನೆ ಕೊಟ್ಟಿದ್ದಂತೂ 12 ಮತ್ತು 13ನೇ ಕಂತು ಒಟ್ಟಿಗೆನೇ ಬಿಡುಗಡೆ ಮಾಡ್ತೀವಿ ಅಂತಲೇ ಹೇಳಿದ್ದಾರೆ ಫ್ರೆಂಡ್ಸ್, ಸರಿನಾ? ಇನ್ನೇನು ಒಂದು 4-5 ದಿವಸ ಹಬ್ಬದವರೆಗೂ ಕಾದು ನೋಡೋಣ, ಗೊತ್ತಾಗುತ್ತೆ ಏನಂತ ಹೇಳ್ಬಿಟ್ಟು, ಸರಿನಾ? ಒಟ್ಟಿಗೆ 4,000 ಬರುತ್ತಾ ಅಥವಾ 12ನೇ ಕಂತಿಂದ ಅಷ್ಟೇ ಹಾಕ್ತಾರ ಅಂತಲೂ ಗೊತ್ತಾಗುತ್ತೆ. ಆದರೆ ಯಾರ ಅಪ್ಲಿಕೇಶನು ಡಿಲೀಟ್ ಆಗಿಲ್ಲ ಫ್ರೆಂಡ್ಸ್, ಯಾರು ಹೆದರುವಂಥ ಅವಶ್ಯಕತೆ ಇಲ್ಲ.
ಕಂಪಲ್ಸರಿ ಇನ್ನೂ ಹಣ ಬಿಡುಗಡೆ ಮಾಡಿಲ್ಲ, ಸದ್ಯದಲ್ಲೇ ಬಿಡುಗಡೆ ಮಾಡ್ತಾರೆ. ಬಿಡುಗಡೆ ಮಾಡೋದಕ್ಕೆ ಕ್ಷಣಗಣನೆ ಅಂತಲೂ ಕೂಡ ತಿಳಿದು ಬಂದಿದೆ ನಮ್ಮ ಸರ್ಕಾರದಿಂದ. ನೋಡೋಣ ಆಯಿತಾ, ಕಾದು ನೋಡೋಣ. ಯಾರ್ದು ಅಪ್ಲಿಕೇಶನ್ ಡಿಲೀಟ್ ಆಗಿಲ್ಲ, ಸರಿನಾ? ಇದೊಂದು. ಸೊ ಇಷ್ಟು ನಿಮ್ಮ ಪ್ರಶ್ನೆನ ಕ್ಲಿಯರ್ ಆಯಿತು ಅಂತ ಭಾವಿಸ್ತೀನಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ಗೃಹಲಕ್ಷ್ಮಿ ಯೋಜನೆಯ ಕಾರಣಾಂತರಗಳಿಂದ ಯಾರು ಅಪ್ಲೈನೇ ಮಾಡೋಕ್ಕಾಗಿರಲಿಲ್ಲ, ನೀವು ಫಲಾನುಭವಿಗಳು ಇದ್ದೀರಾ, ನೀವು ಯಾವುದೇ ಟ್ಯಾಕ್ಸ್ ಪೇಯರ್ ಇಲ್ಲ, ಆ ಥರದವ್ರು ಇದ್ದೀರಾ, ಆದರೂ ನೀವಿನ್ನೂ ಕಾರಣಗಳಿಂದ ಏನೋ ಕಾರಣಾಂತರಗಳಿಂದ ಡಾಕ್ಯುಮೆಂಟ್ಸ್ ಇಲ್ಲದೇನೋ ಏನೋ ಒಂದು ಸಮಸ್ಯೆ ಇದ್ರಿಂದ ನೀವು ಅಪ್ಲಿಕೇಶನ್ ಹಾಕೋಕ್ಕೆ ಆಗಿರೋದಿಲ್ಲ. ಹಾಗಿದ್ರೆ ನೀವು ಇವಾಗ ಹಾಕ್ಬೋದಾ? ಖಂಡಿತವಾಗ್ಲೂ ಹಾಕ್ಬೋದು ಫ್ರೆಂಡ್ಸ್, ಸರಿನಾ? ನೀವು ಯಾರ್ಯಾರು ಇನ್ನೂ ಅಪ್ಲಿಕೇಶನ್ ಹಾಕೇ ಇಲ್ಲ ಅವ್ರು ಇವಾಗಿಂದ ಹಾಕಿ, ಸರಿನಾ? ನೀವು ಈ ತಿಂಗಳು ಗೃಹಲಕ್ಷ್ಮಿ ಯೋಜನೆಗೆ ನೀವು ಅಪ್ಲಿಕೇಶನ್ ಹಾಕಿದ್ರೆ ನಿಮಗೆ ನೆಕ್ಸ್ಟ್ ಮಂತಿಂದ ಹಣ ಬರುತ್ತೆ, ಸರಿನಾ?
ಸೊ ಇಷ್ಟೇ ಫ್ರೆಂಡ್ಸ್, ಮಾಹಿತಿ ಉಪಯುಕ್ತ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಮಾಡಿ. Thank you friends, thank you so much.